ಹಲೋ ವೀಕ್ಷಕರೇ, welcome to Radiant GK Stories. ಇಂದು Mahabharata ದ 34ನೇ ಎಪಿಸೋಡ್. Bhishma ನು ತನ್ನ ಪ್ರೀತಿಯ ತಮ್ಮನಿಗಾಗಿ ಮದುವೆ ಮಾಡಿಸಲು ಸ್ವಯಂವರದಿಂದ ಅಪಹರಿಸಿಕೊಂಡು ಬಂದಿದ್ದ ರಾಜಕುಮಾರಿಯರಲ್ಲಿ ದೊಡ್ಡವಳಾದ ಅಂಬೆ ತನ್ನ ಪ್ರೀತಿಯನ್ನು ಹೇಳಿದಾಗ, ಆಗ Bhishma ನು, ನಾನು ನಿನ್ನನ್ನು ಸರಿಯಾದ ರಕ್ಷಣೆಯಿಂದ ಕಳಿಸಿಕೊಡುತ್ತೇನೆ, ನೀನು ಶಲ್ವನಲ್ಲಿಗೆ ಹೋಗಲು ಸ್ವತಂತ್ರಳಾಗು ಎಂದನು. ಅಂಬೆ ಶಲ್ವರಾಜ್ಯಕ್ಕೆ ಪ್ರಯಾಣ ಮಾಡಿದಳು. ಶಲ್ವನ ಬಳಿಗೆ ಹೋಗಿ ನಿಂತು, ರಾಜನೇ, ನೋಡು, ನನ್ನನ್ನು ಸ್ವಯಂವರ ಮಂಟಪದಲ್ಲಿ ನಿನಗೆ ಮಾಲೆ ಹಾಕಲು ತುದಿಗಾಲಿನಲ್ಲಿ ನಿಂತಿರೋಳನ್ನು ನನ್ನ ತಂಗಿಯರೊಡನೆ Bhishma ನು ಬಲಾತ್ಕಾರದಿಂದ ಕರೆದುಕೊಂಡೋಗಿದ್ದಾನೆ. ಹಸ್ತಿನಾಪುರವನ್ನು ತಲುಪಿದೊಡನೆ ಅವನಿಗೆ, ಈಗಾಗಲೇ ನಾನು ನನ್ನ ಪತಿಯನ್ನು ಆರಿಸಿಕೊಂಡಿರುವನೆಂದು ಹೇಳಿದೆ. ದೊಡ್ಡ ಮನಸ್ಸಿನವನಾದ ಅವನು ತಕ್ಷಣವೇ ನನ್ನನ್ನು ನಿನ್ನಲ್ಲಿಗೆ ಕಳಿಸಿಕೊಟ್ಟಿರುವನು. ನಿನ್ನನ್ನು ಪ್ರೀತಿಸಿರುವ ನನ್ನನ್ನು ಪರಿಗ್ರಹಿಸು ಎಂದಳು. ಶಲ್ವರಾಜನು ದೊಡ್ಡದಾಗಿ ನಕ್ಕು, ನಿನ್ನನ್ನು ಸ್ವೀಕರಿಸುವುದೇ? ಶತ್ರುವಿನಿಂದ ಉಡುಗೊರೆ ತೆಗೆದುಕೊಳ್ಳಲು ನೀನೇನು ನನ್ನನ್ನು ಭಿಕ್ಷುಕ ಎಂದುಕೊಂಡಿರುವೆಯಾ? Bhishma ನು ನಿನ್ನ ಬಲಗೈ ಹಿಡಿದು ಕರೆದುಕೊಂಡೋಗಿದ್ದಾನೆ. ನಮ್ಮೆಲ್ಲರನ್ನು ಜಯಿಸಿ ನಿನ್ನನ್ನು ಯುದ್ಧದಲ್ಲಿ ಗೆದ್ದಿದ್ದಾನೆ. ಕ್ಷತ್ರಿಯ ಧರ್ಮದ ಪ್ರಕಾರ ಕನ್ಯೆಯನ್ನ ಯಾರು ಯುದ್ಧದಲ್ಲಿ ಗೆದ್ದುಕೊಳ್ಳುವರೋ ಅವರೇ ಅವನ ಒಡೆಯನಾಗುವನು. ನೀನು Bhishma ನ ಸೊತ್ತು, ಅವನೇ ನಿನ್ನ ಪತಿ. ನೀನು ಅವನಲ್ಲಿಗೆ ಹೋಗಿ ಅವನನ್ನು ಮದುವೆಯಾಗು. ನಾನು ನಿನ್ನನ್ನು ಪರಿಗ್ರಹಿಸಲಾರೆ ಎಂದ. ನೋವು ಅಪಮಾನ ಎರಡನ್ನೂ ಹೃದಯದಲ್ಲಿ ತುಂಬಿಕೊಂಡು ಅಂಬೆಯು ಪುನಃ ಹಸ್ತಿನಾಪುರಕ್ಕೆ ಬಂದು Bhishma ನೆದುರಿಗೆ ನಿಂತಳು. ಕಣ್ಣೀರು ಧಾರೆ ಧಾರೆಯಾಗಿ ಹರಿಯುತ್ತಿತ್ತು. ಎಳೆಯ ಹುಡುಗಿಯ ಪರಿಸ್ಥಿತಿ Bhishma ನನ್ನು ಕಂಗೆಡಿಸಿತು. ಯಾಕಮ್ಮ, ಏನಾಯಿತು? ನಾನು ನಿನ್ನನ್ನು ನಿನ್ನ ಇಚ್ಛೆಯ ಪ್ರಕಾರ ಶಲ್ವನಲ್ಲಿಗೆ ಕಳಿಸಿಕೊಟ್ಟಿರುವನಲ್ಲವೇ? ಏಕೆ ಹಿಂದಿರುಗಿ ಬಂದೆ ಎಂದು ವಿಚಾರಿಸಿದನು. ಅಂಬೆಯು, ನನ್ನ ಪ್ರಯಾಣವು ವ್ಯರ್ಥವಾಯಿತು. ನಾನೀಗ ಧರ್ಮಶಾಸ್ತ್ರದಲ್ಲಿ ವಿಶೇಷ ಪರಿಣತಿ ಪಡೆದಿರುವೆ. ಶಲ್ವರಾಜನಿಗೆ ನಾನು ಸೋದರಿ ಸಮಾನಳಂತೆ. ಕನ್ಯೆಯನ್ನು ಯುದ್ಧದಲ್ಲಿ ಗೆದ್ದವನೇ ಕ್ಷತ್ರಿಯ ಧರ್ಮದ ಪ್ರಕಾರ ಅವಳ ಪತಿಯಂತೆ. ನೀನು ನನ್ನನ್ನು ಬಲಗೈ ಹಿಡಿದು ನಿನ್ನ ರಥಕ್ಕೆ ಹತ್ತಿಸಿಕೊಂಡು ಅನಂತರ ಎಲ್ಲ ರಾಜರ ಜೊತೆ ಯುದ್ಧ ಮಾಡಿದೆಯಲ್ಲವೇ?
ನೀನೇ ನನ್ನನ್ನು ಮದುವೆಯಾಗಬೇಕಂತೆ. ಈಗ ನನಗೆ ಬೇರೆ ಗತಿಯಿಲ್ಲ. ನೀನೇ ನನಗೆ ಬಾಳನ್ನು ಕೊಡಬೇಕು. ನನ್ನನ್ನು ಮದುವೆಯಾಗು ಎಂದಳು. Bhishma ನ ಹೃದಯ ಕರಗಿತು. ಕರುಣೆ ಉಕ್ಕಿ ಹರಿಯಿತು. ಗಂಟಲು ಉಬ್ಬಿ ಬಂದಿತು. ಕಣ್ಣು ಮಂಜಾಯಿತು. ಮಾತೇ ಬರಲಿಲ್ಲ. ಆದರೆ ತನ್ನಂಥವನು ಕಣ್ಣೀರು ಹಾಕುವುದು ತರವೇ? ತನ್ನಿಂದ ಈ ಹುಡುಗಿಯ ಬಾಳು ಹೀಗಾಯಿತಲ್ಲ ಎಂಬ ಚಿಂತೆ ಅವನನ್ನು ತುಂಬಿಕೊಂಡಿತ್ತು. ಸಾಧ್ಯವಾದಷ್ಟು ಅನುನಯದಿಂದ ಅವನು, ಅಂಬೆ, ನಡೆದ ಘಟನೆಗಳಿಂದ ನನಗೆ ದುಃಖವಾಗಿದೆ. ನಾನು ಆಜನ್ಮ ಬ್ರಹ್ಮಚಾರಿಯಾಗಿರುತ್ತೇನೆಂದು ಪ್ರತಿಜ್ಞೆ ಮಾಡಿರುವುದು ನಿನಗೆ ಗೊತ್ತಿದೆ. ನಿನ್ನನ್ನು ನಾನು ಹೇಗೆ ಮದುವೆಯಾಗಲಿ? ಈ ಯೋಚನೆಯನ್ನು ನೀನು ಮನಸ್ಸಿನಿಂದ ತೆಗೆದುಹಾಕು. ಇದು ಅಸಾಧ್ಯ. ನೀನು ಪತಿಯನ್ನು ಆರಿಸಿಕೊಂಡಿರುವ ವಿಷಯವನ್ನು ಕಾಶಿಯಲ್ಲೇ ಹೇಳಿಬಿಟ್ಟಿದ್ದರೆ ಹೀಗೆಲ್ಲ ಆಗುತ್ತಿರಲಿಲ್ಲ. ಆದರೆ ವಿಧಿಯ ಆಟವನ್ನು ಬಲ್ಲವರಾರು? ನೀನು ನನಗೆ ಪತ್ನಿಯಾಗುವುದು ಸಾಧ್ಯವಿಲ್ಲದ ಮಾತು. ನೀನು ಮತ್ತೊಮ್ಮೆ ಶಲ್ವನಲ್ಲಿಗೆ ಹೋಗಿ ಒತ್ತಾಯ ಮಾಡಿ ನೋಡು. ನಿನ್ನ ಕಷ್ಟದಲ್ಲಿ ನಾನು ಸಹಾಯ ಮಾಡಲು ಸಾಧ್ಯವಿಲ್ಲವಾಗಿದೆ. ಪ್ರತಿಜ್ಞೆಯೊಂದಿಲ್ಲದಿದ್ದರೆ ಪರಿಸ್ಥಿತಿ ಬೇರೆಯಾಗುತ್ತಿತ್ತು. ಆದರೆ ಪ್ರತಿಜ್ಞಾಬದ್ಧನಾಗಿರುವ ನಾನು ನೀನು ಹೇಳುವ ರೀತಿಯಲ್ಲಿ ನಿನಗೆ ಖಂಡಿತ ಸಹಾಯ ಮಾಡಲಾರೆ ಎಂದು ಮುಂದೆ ಮಾತಿಗೆ ಅವಕಾಶವಿಲ್ಲದಂತೆ ಅಲ್ಲಿಂದ ಹೊರಟು ಹೋದ. ದುಃಖದಿಂದ ಅಂಬೆ ಹೀಗೆ ಅಲ್ಲಿಂದಲ್ಲಿಗೆ ತಿರುಗುತ್ತಾ 6 ವರ್ಷಗಳನ್ನು ವ್ಯರ್ಥವಾಗಿ ಕಳೆದಳು. ತನ್ನ ದುಃಖಕ್ಕೆ ಕಾರಣನಾದ Bhishma ನ ಮೇಲೆ ದ್ವೇಷವನ್ನು ಹೃದಯದಲ್ಲಿ ತುಂಬಿಕೊಂಡು ಅವಳು ಕಾಡಿಗೆ ಹೋದಳು. ಅಲ್ಲಿದ್ದ ಋಷಿಗಳ ಮುಂದೆ ತನಗೆ ಒದಗಿದ ದುರ್ಗತಿಯನ್ನು ವಿವರಿಸಿದಳು. ಅವರೊಡನೆ ತಾನೂ ತಪಸ್ಸು ಮಾಡುವೆನೆಂದಳು. ಅವರು ಯೋಚಿಸಿದರು. ಎಳೆಯ ವಯಸ್ಸಿನ ಮದುವೆಯಾಗದ ಹುಡುಗಿ ತಪಸ್ವಿಗಳಾದ ತಮ್ಮ ನಡುವೆ ಉಳಿಯುವುದು ಅವರಿಗೆ ಬೇಕಾಗಿರಲಿಲ್ಲ. ಏನು ಹೇಳಬೇಕೆಂದೇ ತೋರದೇ ಇದ್ದಾಗ ಅದೃಷ್ಟವಶಾತ್ತು ಅಂಬೆಯ ಅಜ್ಜನಾದ ಹೋತ್ರವಾಹನ ಆ ಋಷ್ಯಾಶ್ರಮಕ್ಕೆ ಬಂದ. ನಡೆದ ದುರಂತವನ್ನು ಕೇಳಿದ ಅವನು ಅವಳನ್ನು ಸಮಾಧಾನ ಮಾಡಿದ. ಮಹಾತ್ಮನಾದ ಭಾರ್ಗವನು ನನ್ನ ಮಿತ್ರ. ನಾನು ಅವನಿಗೆ ಹೇಳುತ್ತೇನೆ, ತಪ್ಪದೇ ಅವನು ನಿನಗೆ ಸಹಾಯ ಮಾಡುತ್ತೇನೆಂದು ಹೇಳಿ ಅವಳಿಗೆ ಸಮಾಧಾನ ಮಾಡಿದನು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಇಂದಿನ Mahabharata ವಿಡಿಯೋಸ್ಗೋಸ್ಕರ ನಮ್ಮ ಚಾನಲ್ನ ಒನ್ ಟೈಮ್ ವಿಸಿಟ್ ಮಾಡಿ. Thanks for watching.